ಸಾಕಾಗತ್ತದೋ ಅಂತ ನನಗೆ ಅನ್ನಿಸ್ತಾ ಉಂಟು ಮತ್ತೆ ಎಷ್ಟು ಹೇಳಬೇಕು ದೇವಂತಕ ಅನ್ನುವಲ್ಲಿವರೆಗೂ ಅಲ್ಲ ಹಾನವಂತಕ ಅನ್ನುವಲ್ಲಿ ಅವರೆಗೆ ಮಾತಾಡ್ಬೇಕು ಹೌದೇ ದೇವಾಂತಕ ಅಂದ್ರೆ ಅವ ರಾಮ ಹೌದು ನನ್ನನ್ನು ಅದಕ್ಕಿಂತ ವಿಸ್ತರಿಸ್ತೀನಿ ದಾನವಂತ ಕನ್ನಲ್ಲಿ ಅವರೆಗೆ ವಿಸ್ತರಿಸಬೇಕು ಗೊ ತೊಂದ ತಿನ್ನತ ದಾನವಂದ ಕಲಗೇಡು ಏನೊಂಬ ಬಗಜ ಇನ್ನೇನ

बधुक दबो भाजपी बधुक दबो दयादी बधुक दबो ना वो कौरव गेंद भाष तीर्चित हो तीर्चितबो

「あやていパパンクダ